ಗೋಡಂಬಿಯಲ್ಲಿರುವ ಪೋಷಕಾಂಶಗಳು ದೇಹಕ್ಕೆ ಬಹಳ ಒಳ್ಳೆಯದು. ಆದರೆ ಇದನ್ನ ಸೇವನೆ ಮಾಡೋದ್ರಿಂದ ತೂಕ ಹೆಚ್ಚಾಗತ್ತಾ ಅಥವಾ ಕಡಿಮೆಯಾಗತ್ತಾ ಎಂಬ ಗೊಂದಲ ಮೂಡೋದು ಕೂಡ ಸಹಜ. ಅದರಲ್ಲೂ ನೀವು ಎಷ್ಟು ಗೋಡಂಬಿಯನ್ನ ತಿಂತೀರಾ, ಯಾವ ಸಮಯದಲ್ಲಿ ಸೇವನೆ ಮಾಡ್ತೀರಾ ಎಂಬುದು ಕೂಡ ಮುಖ್ಯವಾಗಿರುತ್ತೆ. ಹಾಗಾದ್ರೆ ಇದನ್ನ ಸೇವನೆ ಮಾಡೋದು ತೂಕ ಹೆಚ್ಚಳಕ್ಕೆ ಕಾರಣವಾಗತ್ತಾ ಅಥವಾ ತೂಕ ಕಡಿಮೆಯಾಗತ್ತಾ? ನಾನ್ ತಿಳಿಸ್ಕೊಡ್ತೀನಿ Ashwa Health. ನಾನು ಡಯಾನಾ ಕೂರ್ಗ್. ಗೋಡಂಬಿ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟವಾಗತ್ತೆ. ಇವು ನಾಲಿಗೆಗೆ ರುಚಿ ನೀಡುವುದಲ್ಲದೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದರಲ್ಲಿರುವ ಪೋಷಕಾಂಶಗಳು ದೇಹಕ್ಕೆ ಶಕ್ತಿಯನ್ನ ಒದಗಿಸುವುದಲ್ಲದೆ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೆಚ್ಚಿಸುತ್ತದೆ. ಆದರೆ ಅನೇಕರಿಗೆ ಗೋಡಂಬಿ ಸೇವನೆ ಮಾಡೋದ್ರಿಂದ ತೂಕ ಹೆಚ್ಚಾಗತ್ತಾ ಅಥವಾ ಕಡಿಮೆಯಾಗತ್ತಾ ಎಂಬ ಗೊಂದಲ ಇದೆ. ಈ ರೀತಿಯ ಅನುಮಾನಗಳಿಂದ ಗೋಡಂಬಿ ತಿನ್ನುವುದನ್ನೇ ನಿಲ್ಲಿಸಿರ್ತಾರೆ. ಹಾಗಾದ್ರೆ ಇದನ್ನ ಸೇವನೆ ಮಾಡೋದು ತೂಕ ಹೆಚ್ಚಳಕ್ಕೆ ಕಾರಣವಾಗತ್ತಾ ಅಥವಾ ತೂಕ ಕಡಿಮೆಯಾಗತ್ತಾ? ಈ ಕುರಿತ ಸಂಪೂರ್ಣ ಮಾಹಿತಿ ನಿಮಗಾಗಿ. ಗೋಡಂಬಿಯಲ್ಲಿ ಹೆಚ್ಚಿನ ಕ್ಯಾಲರಿಗಳಿರುತ್ತೆ. ಇದಲ್ಲದೆ ಇದು ದೇಹಕ್ಕೆ ತ್ವರಿತ ಶಕ್ತಿಯನ್ನ ಒದಗಿಸುವ ಅತ್ಯುತ್ತಮ ಆಹಾರಗಳಲ್ಲಿ ಒಂದಾಗಿದೆ. ಜೊತೆಗೆ ಗೋಡಂಬಿಯಲ್ಲಿ ಆರೋಗ್ಯಕರ ಕೊಬ್ಬುಗಳು, ಫೈಬರ್ಗಳು ಮತ್ತು ಪ್ರೋಟೀನ್ಗಳು ಸಮೃದ್ಧವಾಗಿದೆ. ಇದು ದೇಹಕ್ಕೆ ಅಗತ್ಯವಿರುವ ಪೋಷಣೆಯನ್ನ ನೀಡುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ನೀವು ಕೂಡ ತೂಕ ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ರೆ ಹೆಚ್ಚಿನ ಕ್ಯಾಲರಿಗಳನ್ನ ಹೊಂದಿರುವ ಆಹಾರ ಸೇವನೆ ಮಾಡಬೇಕಾಗತ್ತೆ. ಅಂದ್ರೆ ಗೋಡಂಬಿಯಂತಹ ಆಹಾರಗಳು ತುಂಬಾ ಉಪಯುಕ್ತವಾಗಿರ್ತವೆ. ವಿಶೇಷವಾಗಿ ಹುರಿದ ಗೋಡಂಬಿ ಬೀಜಗಳಿಗೆ ಸ್ವಲ್ಪ ಉಪ್ಪನ್ನ ಸೇರಿಸಿ ತಿಂದ್ರೆ ಅದರಲ್ಲಿನ ಕ್ಯಾಲರಿಗಳು ದೇಹಕ್ಕೆ ತಕ್ಷಣದ ಶಕ್ತಿಯನ್ನ ನೀಡ್ತವೆ. ಜೊತೆಗೆ ಈ ರೀತಿ ತಿನ್ನುವುದು ತೂಕ ಹೆಚ್ಚಳಕ್ಕೂ ಕಾರಣವಾಗಬಹುದು. ಗೋಡಂಬಿ ಬೀಜಗಳಲ್ಲಿನ ಫೈಬರ್ ದೇಹಕ್ಕೆ ಮತ್ತೊಂದು ರೀತಿಯ ಪ್ರಯೋಜನಕಾರಿಯಾಗಿದೆ. ಇದು ಜೀರ್ಣಾಂಗ ವ್ಯವಸ್ಥೆಯ ಕಾರ್ಯನಿರ್ವಹಣೆಯನ್ನ ಸುಧಾರಿಸುತ್ತೆ. ಫೈಬರ್ ಸಮೃದ್ಧವಾಗಿರುವ ಆಹಾರವು ದೀರ್ಘಕಾಲದವರೆಗೂ ಹಸಿವಾಗದಂತೆ ನೋಡಿಕೊಳ್ಳುತ್ತೆ. ಹಾಗಾಗಿ ಹೊಟ್ಟೆ ತುಂಬಿದ ಅನುಭವ ಇರತ್ತೆ. ಇದು ನೀವು ತಿನ್ನುವ ಆಹಾರದ ಪ್ರಮಾಣವನ್ನ ನಿಯಂತ್ರಿಸುವುದಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ತೂಕ ಇಳಿಸಿಕೊಳ್ಳೋದಕ್ಕೆ ಬಯಸುವವರು ಕೂಡ ಗೋಡಂಬಿ ಬೀಜಗಳನ್ನ ಮಿತವಾಗಿ ಸೇವನೆ ಮಾಡಬಹುದು ಅಂತ ಆರೋಗ್ಯ ತಜ್ಞರು ಹೇಳ್ತಾರೆ. ಉದಾಹರಣೆಗೆ, ನೀವು ಇದನ್ನ ಮಧ್ಯಾಹ್ನ ಅಥವಾ ಸಂಜೆ ಸಮಯದಲ್ಲಿ ಲಘು ಉಪಹಾರವಾಗಿ ತೆಗೆದುಕೊಂಡ್ರೆ ದೇಹಕ್ಕೆ ಸಾಕಷ್ಟು ಶಕ್ತಿ ಸಿಗತ್ತೆ. ಅನಗತ್ಯವಾಗಿ ಜಂಕ್ ಫುಡ್ ತಿನ್ನುವ ಅಭ್ಯಾಸವೂ ಕೂಡ ಕಡಿಮೆಯಾಗತ್ತೆ. ಆದ್ರೆ ಒಂದು ವಿಷಯ ನೆನಪಿರ್ಲಿ, ಈ ಗೋಡಂಬಿ ಬೀಜಗಳನ್ನ ಮಿತವಾಗಿ ಸೇವಿಸಿದಾಗ ಮಾತ್ರ ಇದು ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತೆ. ಅತಿಯಾಗಿ ತೆಗೆದುಕೊಂಡ್ರೆ ತೂಕ ಹೆಚ್ಚಾಗುವ ಅಪಾಯವಿರುತ್ತೆ. ಅದಲ್ಲದೆ ನೀವು ಗೋಡಂಬಿಯನ್ನ ತಿನ್ನುವ ವಿಧಾನವೂ ಕೂಡ ಬಹಳ ಮುಖ್ಯವಾಗಿರುತ್ತೆ. ಹುರಿದ ಅಥವಾ ಉಪ್ಪಿನೊಂದಿಗೆ ಬೆರೆಸಿ ತಿನ್ನುವುದು ನೇರವಾಗಿ ತಿನ್ನುವ ಬದಲು ಹೆಚ್ಚುವರಿ ಕ್ಯಾಲರಿಗಳನ್ನ ಸೇರಿಸತ್ತೆ. ತೂಕವನ್ನ ಹೆಚ್ಚಿಸಲು ಬಯಸುವವರಿಗೆ ಇದು ಒಳ್ಳೆಯದು. ಅದೇ ತೂಕವನ್ನ ಕಡಿಮೆ ಮಾಡಿಕೊಳ್ಳಲು ಬಯಸುವವರು ಉಪ್ಪು ಇಲ್ಲದೆ ಹುರಿಯದೆ ಮಿತವಾಗಿ ತಿನ್ನೋದು ಉತ್ತಮ.
ದೈನಂದಿನ ಆಹಾರದಲ್ಲಿ ನಾಲ್ಕರಿಂದ ಐದು ಗೋಡಂಬಿ ತಿನ್ನುವುದು ದೇಹಕ್ಕೆ ಅಗತ್ಯವಾದ ಕೊಬ್ಬನ್ನ ಒದಗಿಸುತ್ತದೆ. ಆದರೆ ನೀವು ದಿನಕ್ಕೆ ಹತ್ತರಿಂದ ಹದಿನೈದು ಗೋಡಂಬಿ ಬೀಜಗಳ ಸೇವನೆ ಮಾಡಿದ್ರೆ ಹೆಚ್ಚಿನ ಕ್ಯಾಲರಿಗಳು ಸಂಗ್ರಹವಾಗುವುದರಿಂದ ತೂಕ ಕೂಡ ಹೆಚ್ಚಾಗತ್ತೆ. ತೂಕ ಹೆಚ್ಚಿಸಿಕೊಳ್ಳುತ್ತೇವೆಯೇ ಅಥವಾ ಕಡಿಮೆ ಮಾಡ್ಕೊಳ್ತಿದ್ದೀವೇ, ಇದು ನಮ್ಮ ಮೇಲೆ ಅವಲಂಬಿತವಾಗಿರುತ್ತೆ. ಜೊತೆಗೆ ನಾವು ತಿನ್ನುವ ಸಮಯ ಹಾಗೆ ದೈಹಿಕ ಚಟುವಟಿಕೆಯ ಮೇಲೆ ಅವಲಂಬಿಸಿರತ್ತೆ. ವ್ಯಾಯಾಮ ಮಾಡದೆ ನೀವು ಹೆಚ್ಚು ಗೋಡಂಬಿ ಸೇವನೆ ಮಾಡಿದ್ರೆ ತೂಕ ಹೆಚ್ಚಾಗತ್ತೆ. ಅಂತೆಯೇ ನೀವು ನಿಯಮಿತವಾಗಿ ವ್ಯಾಯಾಮ ಮಾಡಿದ್ರೆ ಮತ್ತು ಮಿತವಾಗಿ ಗೋಡಂಬಿ ಸೇವನೆ ಮಾಡಿದ್ರೆ ದೇಹದ ತೂಕ ನಿಯಂತ್ರಣದಲ್ಲಿರತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಆರೋಗ್ಯ ಸಲಹೆಗಳಿಗಾಗಿ ನೋಡ್ತಾ ಇರಿ Ashwa Health.